ಹಾಯ್ ಹಲೋ ಸ್ನೇಹಿತರೆ, YK ಫ್ಯಾಮಿಲಿಗೆ ಸ್ವಾಗತ. ಇವತ್ತಿನ ದಿನ ರಾಗಿ ಉಸ್ಲಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಈ ರೀತಿ ಸೈಜಲ್ಲಿರುವಂತಹ ರಾಗಿ ತೆನೆಗಳನ್ನ ತಗೋಬೇಕು. ರಾಗಿ ತೆನೆಗಳನ್ನ ತಗೊಂಡು ನಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ರಾಗಿ ತೆನೆಗಳನ್ನ ತಗೊಳ್ಳಿ. ತಗೊಂಡಿದ ನಂತರ ಈ ರಾಗಿ ತೆನೆಗಳಲ್ಲಿ ಮಧ್ಯ ಮಧ್ಯ ಗೂಡುಗಳಿರುತ್ತೆ, ಅಂದರೆ ಹುಳುಗಳಿರೋ ಚಾನ್ಸಸ್ ಇರುತ್ತೆ. ಒಂದನ್ನೇ ಚೆಕ್ ಮಾಡಿ, ಈ ರೀತಿ ಈ ಥರ ನೋಡಿ ಚೆಕ್ ಮಾಡಿ. ಈ ಉದ್ದುದ್ದ ಕಡ್ಡಿ ಇರುತ್ತಲ್ವ, ಅದನ್ನು ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಯಾಕೆ ಅಂದರೆ ನಮಗೆ ಬೇಯಿಸ್ಬೇಕಾದ್ರೆ ಸ್ಪೇಸಸ್ಸು ಕಡಿಮೆ ಆಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ನೋಡಿ, ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಕುಕ್ಕರ್ಗೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕ್ಕೊಂಡು ನೀವು ಹಬೆಲಿ ಬೇಯಿಸೋದಾಗಿದ್ದರೆ ಒಂದು ಬಟ್ಟೆಗೆ, ಕ್ಲೀನಾಗಿರುವಂತಹ ಒಂದು ಬಟ್ಟೆನ ತಗೊಳ್ಳಿ. ಅದಕ್ಕೆ ರಾಗಿ ತೆನೆಗಳನ್ನ ಇಟ್ಟು ಈ ರೀತಿಯಾಗಿ ನೀಟಾಗಿ ಕವರ್ ಮಾಡಿ, ಕೆಳಗಡೆ ನೀರಿರುತ್ತೆ, ಅದ್ರ ಮೇಲೆ ಒಂದು ಪ್ಲೇಟದ ಸಹಾಯದಿಂದ ಇಟ್ಟು ಅದ್ರ ಮೇಲೆ ಬಟ್ಟೆಯನ್ನು ಹಾಕಿ ರಾಗಿ ತೆನೆಗಳನ್ನ ಇಟ್ಟು ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ, ಅದಕ್ಕೆ ಅಳತೆಗೆ ತಕ್ಕಂತೆ ಇರುವಂತಹ ಪ್ಲೇಟ್ನ. ನೋಡಿ, ಇವಾಗ ನೀಟಾಗಿ ಬೆಂದಿದೆ ಹಬೆನಲ್ಲಿ. ನಿಮಗೆ ಬೇರೆ ರೀತಿಯಾಗಿ ಬೇಯಿಸ್ಕೊಳ್ಳೋದು ಹೇಳ್ಕೊಡ್ತೀನಿ. ನೋಡಿ, ಎಷ್ಟು ನೀಟಾಗಿ ಬೆಂದಿದೆ ಇದರಲ್ಲೂ ಕೂಡ. ಹಾಗೆ ನೀವು ಡೈರೆಕ್ಟಾಗಿ ನೀರಿನಲ್ಲಿ ಈ ತೆನೆಗಳನ್ನ ಹಾಕಿ ಕೂಡ ಬೇಯಿಸ್ಕೋಬೋದು. ಅದು ಆಗಿಲ್ಲ ಅಂತಂದರೆ ಈ ಮೊದಲೆಲ್ಲ ರಾಗಿ ತೆನೆಗಳನ್ನ ತೊಗೊಂಡು ಬಂದು ಸೌದೆ ಒಲೆಯಲ್ಲಿ ಸುಟ್ಟಿ ಕೂಡ ಮಾಡ್ತಾಯಿದ್ರು. ರಾಗಿ ತೆನೆಗಳನ್ನ ಬೆಂಕಿನಲ್ಲಿ ಸುಟ್ಬಿಟ್ಟು ಬಟ್ಟೆ ತೊಗೊಂಡು ಒಸಕಿ ಮಾಡ್ತಾಯಿದ್ರು. ನಾನಿಲ್ಲಿ ನೀರನ್ನು ಹಬೆನಲ್ಲಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ನಾನು ಇಲ್ಲಿ ನಮ್ಮಮ್ಮ ಆ ತೆನೆಗಳನ್ನ ರಾಗಿನ ಬಿಡಿಸ್ತಾ ಇದ್ದಾರೆ. ನೆಕ್ಸ್ಟ್ ಈ ರೀತಿ ಬಿಡಿಸ್ಕೊಳ್ಳಿ, ಇಲ್ಲಾಂದರೆ ಒಂದು ಬಟ್ಟೆ ಸಹಾಯದಿಂದ ಬೇಕಾದ್ರೂ ಈ ರೀತಿ ಒಸಗ್ಬೋದು. ನೆಕ್ಸ್ಟು ಈ ರಾಗಿ ಒಂದು ತೆನೆಗಳಿಗೆ ಕಾಳುಗಳನ್ನ ತಗೊಂಡು ಬೌಲ್ಗೆ ಹಾಕ್ಕೊಂಡು, ನೆಕ್ಸ್ಟ್ ಇದರೊಳಗಡೆ ಸಕ್ಕರೆ, ತೆಂಗಿನಕಾಯಿ ತುರಿ, ಬಿಳಿ ಎಳ್ಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೂ ಕೂಡ ಬಿಳಿ ಎಳ್ಳನ್ನ ಆ್ಯಡ್ ಮಾಡ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ರಾಗಿ ಉಸ್ಲಿ ರೆಡಿ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗ್ತೀನಿ. ಬಾಯ್.